ವಿಶೇಷವಾಗಿ ಅಣ್ಣ, ಮೂಲತಃ ನಾ ಕೊಪ್ಪಳ ಜಿಲ್ಲೆ ಇರ್ಬೋದು, ಆದ್ರೆ ನನ್ನ ಜೀವನ ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಾತಿದ್ದು, ಜೀವನ ನಡೆಯತ್ತಿದ್ದು ನಮ್ಮ ಬಿಜಾಪುರ ಜಿಲ್ಲೆ ಒಳಗ. ಬಿಜಾಪುರ ಜಿಲ್ಲೆಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀನಿ. ಯಾವ ಮಟ್ಟಕ್ಕೆ ಬೆಳೆದ್ರು ಕೂಡ ನಾ ಬಿಜಾಪುರ ಜಿಲ್ಲೆ ಕಾರ್ಯಕ್ರಮ ನೀವು ಎಷ್ಟ ಕೊಡ್ರಿ, ಹೆಂಗ ಕೊಡ್ರಿ, ಯಾವಾಗ ಕರ್ರಿ, ಎಲ್ಲಿದ್ರು ಬರ್ತೀನಿ. ಯಾಕಂದ್ರ ಮೊದಲ ಅಪ್ಪ ಅಮ್ಮ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ರಿ. ನಾ ಅಪ್ಪ ಅಮ್ಮನ ಕೆಲಸ ಕರ್ತವ್ಯ ಅವ್ರು ಮಾಡಿರ್ತಾರ. ಆದ್ರೆ ನಮ್ಮನ್ನ ಯಾರು ಕೈ ಹಿಡಿದು ನಡೆಸಿರ್ತಾರಲ್ಲ ಕೆಟ್ಟ ಪರಿಸ್ಥಿತಿ ಒಳಗ, ಯಾರು ನಮ್ಮನ್ನ ಜೀವನಕ್ಕೆ ದಾರಿಯಾಗಿರ್ತಾರಲ್ಲ, ನಾವ್ ಎಷ್ಟ ಕೋಟ್ಯಾಧೀಶರು ಅಲ್ರಿ, ಎಷ್ಟ ಲಕ್ಷಾಧಿಪತಿ ಆಗ್ಲಿ, ಆದ್ರೆ ಬೆಳೆದು ಬಂದ ಹಾದಿ ದಯವಿಟ್ಟು ಯಾರೂ ಮರ್ಯಾಕ ಹೋಗ್ಬಿಡ್ರಿ. ನಾ ಯಾವ ವ್ಯಕ್ತಿ ಮರಿತಾನ ಅವಂದ ಅಲ್ಲಿಗೆ ಅಂತ್ಯಕಾಲ ಚಲೋ ಆಗೈತೆ ಅಂತ ಅರ್ಥ ಮಾಡ್ಕೊಂಡ್ಬಿಡ್ಬೇಕ್ರಿ. ಯಾಕ ಇತ್ತಿತ್ಲಾಗ ಯಾನೇ ಮನಿ ಮಾಡಾತಿ ಅಂತ ಅಂದ ನಾ ಏನಂದೆ ಗೊತ್ತನ, ನೀ ಬ್ಯಾರೆ ತಿಳ್ಕೊಂಡಿವ ಅಣ್ಣ ನೀ ಅಂದ್ರೆ ಬಿಜಾಪುರಕ್ಕೆ ಹೊಸ ಮನಿ ಕಟ್ಸಾತನ್ರಿ ಅಣ್ಣ. ನಾ ಅದನ್ನ ಹೇಳಿದೆ, ನೀ ಏನ್ ತಿಳ್ಕೊಂಡಿ
ಹಲೋ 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 ಅಣ್ಣ, ಬಂಗಾರ ಅಂತ ಹೆಂಡತಿ ಇದ್ದವ್ರು ಅಣ್ಣ.
ಅಣ್ಣ? ನಾ ಏನಂದ್ ಹೇಳ, ಮತ್ತೆ ಎರಡು ಮನಿ ಅಂದ್ರೆ ಅರ್ಥ ಏನ?
ಎರಡು ಮನೆ ಅಂದಿವಲ್ಲ ಅಣ್ಣ. ಅಲ್ಲಿ ಯೂಟ್ಯೂಬರ್ದಾಗ ಮತ್ತೆ ಏನಾದ್ರು ಕೂಡ
ಏ ಜೂಮ್ ಹಾಕೋಣ ನೀ ಅನ್ನ.
ಭಾಳ ಡೇಂಜರ್ ಅದಾರ ಅವರು.
ಆಯ್ ನಡೀತೈತೆ ಹೇಳ, ಎರಡು ಮನಿ ಅಂದ್ರೆ ಅರ್ಥ ಏನ ಅಣ್ಣ? ಅಲ್ಲಿಗೆ ಹೋಗ್ಕಣವ.
ಏ ಇಲ್ಲ ಅಣ್ಣ.
ಎರಡು ಮನಿ ಅಂದ್ರೆ ಏನಣ್ಣ, ಒಂದು ಹುಟ್ಟಿದ ಮನಿ, ಒಂದು ಬೆಳೆದ ಮನಿ. ಅದ ತಾಯಂದ್ರಿಗೆ ವಿಶೇಷವಾಗಿವ. ಒಬ್ಬಾಕಿ ಮಗಳಿದ್ಲಂತ, ತಾಯಿ ತವ್ರ ಮನಿ ಕಳ್ಸುವಾಗ, ಗಂಡನ ಮನಿ ಕಳ್ಸುವಾಗ ತಾಯಿ ಹೇಳಿದಂತ, ಯವ್ವ ಹುಟ್ಟಿದ ಊರಿಗೆ ಹೆಸರು ತರ್ಬೇಕು ನೋಡನ್ಲಂತ. ಆಕೆ ಒಂದು ವರ್ಷ ಮದುವೆಯಾಗಿ ಹೋಗಿ ಸುಗ್ಗ್ಯಾತಂತ ಅವ್ರ ಊರಾಗ. ಐವತ್ತು ಚೀಲ ಹೆಸರು ಬೆಳೆದ್ರಂತ ಅವ್ರು ಹಲ್ಲಾಗ. ಹತ್ತು ಚೀಲ ತವ್ರ ಮನೆಗೆ ಹಾಕೊಂಬಂದ್ಲಂತ ಆಕಿ ಬಂಡ್ಯಾಗ. ಯವ್ವ ಹೋಗುವಾಗ ಹೇಳಿದ್ದೆಲ್ಲ ಹೆಸರು ತುಂಬ ಅಂತ ತಂದಿನ ನೋಡನ್ಲಂತ. ಆ ಹೆಸರು ಬ್ಯಾಡ್ರಿ ಅವ್ ನಮಗೆ. ಕೊಟ್ಟ ಮನ್ಯಾಗ ಹೆಂಗ ನೀವು ಕೀರ್ತಿ ತಂದಿರ್ತೀರಿ ಹಂಗ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವಂತ ಕೆಲಸ ನಿಮ್ಮದಾಲಿ. ತಂದೆ ತಾಯಿ ಬಂಧು ಬಳಗ ಬಿಟ್ಟು ನಮ್ಮನ್ನ ನಂಬಿ ಅವ್ರು ನಮ್ಮ ಮನೆಗೆ ಬಂದಿರ್ತಾರನ, ಅವ್ರಿಗೆ ಏನು ಕೊರತೆ ಆಗ್ಲಾರ್ದಂತ ಸಾಕುವಂತ ಕೆಲಸ ನಮ್ಮದಾಗಲಿ. ಗಂಡು ಹೆಣ್ಣು ಎರಡು ಹೆಂಗಿದ್ದಂಗಂದ್ರೇನ ಹಿರಿಯರು ಒಂದು ಮಾತು ಹೇಳ್ತಾರ್ರಿ, ಹೇಳಕ್ ಸಪ್ಪು ಅಸಹ್ಯ ಅನಿಸ್ಬೋದು, ಆದ್ರ ಅದ್ರೊಳಗ ಅರ್ಥ ಬಹಳ ಅದ ರೀ. ಹೆಂಗಂತ ಕೇಳ್ರಿ, ಮುನ್ನೂರು ರೂಪಾಯಿ ಕೊಟ್ಟು ಚಪ್ಪಲ್ ತೋತೀವ್ರಿ ನಾವು ಒಂದ ಸೇಮ, ಅದ್ರಾಗ ಒಂದು ಚಪ್ಪಲ್ ಕಳೆದ್ರು ಇನ್ನೊಂದ್ ಚಪ್ಪಲ್ ಇಟ್ಕೊಳಂಗಿಲ್ಲ ನಾವು. ಹಂಗ ಗಂಡ ಹೆಂಡತಿ ಅನ್ನೋದು ಚಪ್ಪಲ್ ಇದ್ದಂಗ್ರೆ, ಒಂದು ಚಪ್ಪಲ್ ಸರ್ಕೊಂಡ್ರೆ ಇನ್ನೊಂದ್ ಚಪ್ಪಲ್ ಯೂಸ್ ಬರಂಗಿಲ್ಲ. ಅದು ಹೆಂಡತಿನ ಅಲ್ಲಿ ಗಂಡನ ಅಲ್ಲಿ ಎರಡು ಕರೆಕ್ಟ್ ಇದ್ದಾಗ ಜೀವನ ನಡೀತೈತಿ. ಅದಕ್ಕೆ ದಯವಿಟ್ಟು ಏನ ಬಂದ್ರು ಕೂಡ ಹೊಂದಾಣ್ಕೊಂಡು ಹೋರಿ.
ಓಕೆ,
ನನಗೂ ಏನು ಅನ್ಸತ್ರಿ, ನಾ ಏನ ಮದ್ವಿಕಿನ ಮೊದಲು ಜಾಕಿ ಆಗಿದ್ನಿ. ಈ ಮದುವೆ ಆದ ಅದೇನೋ ಹೇಳ್ತಾರಲ್ರಿ, ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗ, ಮದುವೆ ಆದ್ರೆ ಎಲ್ಲ ಕಳ್ಕೊಂಡಂಗ ಕಾಕ. ಈಗ ನಾವೇನ್ ಇಲ್ಲಿ ಕುಂತೀವಲ್ರಿ, ನಾವೆಲ್ಲ ಮಾಜಿ ಸೈನಿಕರು ಇದ್ದಂಗ ನಾವೀಗ ಮದುವೆ ಆದ್ರ ಸರ್ ಅದ್ರಾಗ ವಿಶೇಷವಾಗಿ, ಹೌದಿಲ್ರಿ?
ಹೌದಣ್ಣ, ಕರೆಕ್ಟ್.
ಎಲ್ಲ ಫ್ರೀ ಬಸ್ ಆಗಿಂದಂತ್ರಿ ಏನ್ ಕಾಯಿ ಅನ್ನೋಂಗಿಲ್ಲ, ಕಾಯಿ ಅನ್ನೋಂಗಿಲ್ಲ ಈಗ.
ಎಲ್ಲ ಅವ್ರದೇ.
ಹಾ ಏ ಅನ್ನೋಂಗಿಲ್ಲ ಈಗ. ಬ್ಯಾಗ್ ರೆಡಿನ.
ಹೌದಣ್ಣ.
ಭಯ ಅಲ್ಲೋ ನಿನ್ನವನ ಪ್ರೀತಿ ಅದ, ನಮ್ಮನ್ ಬಿಟ್ಟು ಹೊಕ್ಕಾರ ಅನ್ನೋ ಭಯ ಅದ ನಮಗಟ್ಟ. Thank you. ಬರ್ಲಿ ಜೋರ ಚಪ್ಪಳೆ, ನಾವೇನೇ ಮಾಡಿದ್ರು ತ. ಏ ಬಾಯಿಲ್ಲ ಅಪ್ಪಾಜಿ, ಏ ಹುಲಿ ಬಾಯಿಲೆ, ಅಣ್ಣ ಒಂದ್ ಎರಡು ನಿಮಿಷ ಕಳ್ಸಿಲ್ಲ ಅವನು ಬಾಯ್ಲಿ. ಏನೇನ್ ಹೆಸರು?
ಏನ ಅಂದವ?
ಅಜಿತ್.
ಮೈ ಕೊಡವ ಕೈಯಾಗ. ಅಪ್ಪಾಜಿ ಹಿಡ್ಕೋ. ಸಾಲಿಗೆ ಹೋಕ್ಕೇನ?
ಹ್ಞೂ.
ಎಷ್ಟನೇತ?
L K G.
ಹಿಂದಕ್ಕೆ ಬಾ. ನಿಮ್ಮ ಅಪ್ಪಾಜಿ ಎಲ್ಲಿ ಅದಾರ? ಅಪ್ಪಾಜಿ ಎಲ್ಲಿ ಅದಾನ?
ಕುಂತಾರ್.
ಬಾಬಾ ಬಾಬಾ ಕಿದ್ರೆ. ಹ್ಞೂ, ಅಪ್ಪ ಇಲ್ಲಿ ಅದಾನ ಬೋ. ಮತ್ತ ಅಪ್ಪ ಕುಡಿ ಕಟ್ಟಿನ ಮಗ ಕಳ್ಸ ಇಡಾತಾನೀಗ. ಸಾಲಿಗೆ ಎಲ್ ಕೆ ಜಿ ಹೋಕ್ಕೇನ? ಮುಂದೆ ಏನಾಗ್ಬೇಕಂತ ಮಾಡಿ?
ಡಾಕ್ಟರ್.
ಇವ ಇನ್ನೂ ಡಾಕ್ಟರ್ ಅಂದನ್ರಿ ಅಣ್ಣ. ಈ ಇದ್ರ ಹತ್ರ ಆ, ನಮ್ಮ ಗೊಳಸಂಗಿ ಹತ್ರ ಒಂದ್ ಊರ್ ಕಾರ್ಯಕ್ರಮ ಮಾಡಿದ್ವಿ. ಮುಂದೆ ಏನ್ ಹಾಕಿ ಅಂದ್ರೆ ಮದುವೆ ಹಾಕಿನ ಅಂದ. ಅವಂದೆಂತ ದೊಡ್ಡ ಕನಸು ನೋಡ್ರಿ. Thank you thank ಹಾ ಅಣ್ಣ, ಮದುವೆ ಅಂತ. Thank you. ಜೋರ ಚಪ್ಪಾಳೆ ನಮ್ಮ ಅಜಿತ್ ಅವರಿಗೆ ಅಂತ ಹೇಳ್ತಾ, ದಯವಿಟ್ಟು ಒಂದು ಮಾತು ಬಂದಿದ್ದೀರಿ, ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನ ಒಂದು ದೊಡ್ಡ ಆಸ್ತಿಯನ್ನಾಗಿ ಮಾಡ್ರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ thank you ಅಣ್ಣ, thank you so much. ಮುಂದೆ ಹಾಡ್ನಿ. ನಮ್ಮ ಬಂಜಾರ ಸಮುದಾಯದ ಹೆಮ್ಮೆಯ ಪ್ರತಿಭೆ ಬಹಳ ಜನ ಅದಾರಿ. ಇವತ್ತ ಒಂದ ಮಾತು ಹೇಳ್ಬೇಕಂದ್ರ ರಮೇಶನ ಒಂದ್ ನಿಮಿಷ ಬರ್ರಿ. ಓಕೆ, ನಮ್ಮ ರಮೇಶಣ್ಣರಾಗಿರ್ಬೋದು, ಹನುಮಂತನಾಗಿರ್ಬೋದು, ಇವತ್ತು ನಿಮ್ಮ ಮ್ಯೂಸಿಕ್ ಮೈಲಾರಿ ಜಾನಪದ ಗಾಯಕ ಏನ ಕಣ್ಣು ಮುಂದೆ ನೀವು ಈಗ ನೋಡಾತ್ತೀರಿ. ನಾಲ್ಕೈದು ವರ್ಷದ ಹಿಂದೆ ನನ್ನ ಲೈಫ್ ಸ್ಟೋರಿ ಬಹಳ ಖರಾಬ್ ಆಗಿತ್ತು, ಬಡತನ ಪರಿಸ್ಥಿತಿ. ಆ ಟೈಮ್ ಒಳಗ ಒಳ್ಳೆ ಧ್ವನಿ ಅದ, ಒಳ್ಳೆ ಗಾಯಕಿ ಅಂತ ಗುರ್ತಿಸ್ತವ್ರು ನನ್ನ ಫಸ್ಟ್ ನಮ್ಮ ಪುಂಡ್ಲಿಕ್ ಲಮಾನಿ ಅಂತ ಹೇಳಿ, ನಮ್ಮ ಕೆರೂರ್ ಹತ್ರ ಪಿ ಕೆ ಮೆಲೋಡಿಸ್ ಅಂತ ಪುಂಡ್ಲಿಕ್ ಲಮಾನಿ ಅಂತ ಹೇಳಿ ಫಸ್ಟ್ ನನ್ನ ರೆಕಾರ್ಡಿಂಗ್ ಕರ್ಕೊಂಡು ಹೋಗಿ ಈಗ ಸಂಗೀತ ಲೋಕಕ್ಕೆ ಪಾದಾರ್ಪಣೆ ಆಗಿದ್ದು ಅಲ್ಲಿಂದ ಸ್ಟಾರ್ಟ್ ರೀ. ನನ್ನ ಬಸ್ ನನ್ನ ಜೀವನದೊಳಗೆ ಬಂಜಾಯ ಸಮುದಾಯದವರು ನನಗೆ ಸಪೋರ್ಟಿಗೆ ನಿಂತಿದ್ದು. ನೆಕ್ಸ್ಟ್ ನಾಟಕ ಲೈನ್ ಒಳಗ ನಿಮ್ಮ ಸಮುದಾಯದವರು ನಮ್ಮ ಮಾರುತಿ ಸರ ರಾಠೋಡ್ ಅಂತೇಳಿ ಮೂಲತಃ ಕುಷ್ಟಗಿ ತಾಲೂಕಿನವರು. ಅದರ ನಮ್ಮ ಪುಂಡ್ಲಿಕನ್ನ, ನಮ್ಮ ವಿಷ್ಣು ಅಣ್ಣ, ಬಹಳ ಜನ ನನಗೆ ಸಪೋರ್ಟ್ ಮಾಡಿರೇನ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮ್ಯಾಗಿರ್ಲಿ. ಯಾವತ್ತಿದ್ರು ಒಂದು ಮಾತು ನಾನು ಭಾಳ ಅರ್ಥ ಮಾಡ್ಕೊಂಡಿನ್ರಿ. ನಾನು ನಿಮ್ಮ ಗೊರಮಾಟಿ ಸಮಾಜದವ್ರನ್ನ ಪ್ರೀತಿಯಿಂದ ಬಂದ್ರೆ ಎತ್ತಿ ಹಿಡಿತೀರಿ, ಸೊಕ್ಕಿಲಿಂದ ಬಂದ್ರೆ ಹೆಡಕ್ ಮುರಿದು ಕಳಿಸ್ತೀರಿ. ಅದಕ್ಕೆ ಎಲ್ಲೇ ನೋಡ್ರಿ ನೀವು ತಾಂಡ ಕಾರ್ಯಕ್ರಮ ಅನ್ನತ್ತೆ ಎಲ್ಲರೂ ತಣ್ಣಗಾಕಾರ. ನಾ ತಾಂಡ ಕಾರ್ಯಕ್ರಮ ಅಂದ್ರೆ ಕುಣ್ಕೊಂತ ಬರ್ತೀನಿ ನಾ. ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ, ನಂಬಿದ್ರೆ ಅಷ್ಟು ಜೀವಕ್ಕೆ ಜೀವ ಕೊಡ್ತಾರೇನ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ. ಆ, ನಮ್ಮ ಹನುಮಂತನ ಆಗಿರ್ಬೋದು, ನಮ್ಮ ರಮೇಶನ ಆಗಿರ್ಬೋದು, ಇವರೆಲ್ಲರೂ ಕೂಡ ಈಗ ಜೀ ಕನ್ನಡದೊಳಗ ತಮ್ಮದೇ ಆದಂತ ಛಾಪ್ ಮೂಡಿಸಿ ಬಂದಿರಿ. ನೆಕ್ಸ್ಟ್ ಇದೇ ಸೀಸನ್ ಇತ್ತನ ಅದ ಬೈ ಚಾನ್ಸ್ ಸಿಗುತ್ತೆ, ನೆಕ್ಸ್ಟ್ ಸೀಸನ್ ಫಿಕ್ಸ್ ಐತಿ. ಆ ಟೈಮ್ನೊಳಗ ಎಲ್ಲೇ ಇರ್ಲಿ ಹೆಂಗ ಇರ್ಲಿ, ಆದ್ರೆ ಎಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕು ವಿಶೇ- ವಿಶೇಷವಾಗಿ
ಕಡೆ ಆ ಕಡೆ ವರ್ಷ ಆದ್ರೂ ನಮ್ಮ ಮಾವ ಕುಂತ ನೆನಪೈತ್ ನನಗ.
ಟೂ ಇಯರ್ಸ್. ಹಾ, ಎಸ್.
ನೀನೇನು ಪಟಕ ಸುತ್ತಿ ಅಲ್ಲ ಮಾವ, ಅದನ್ನ ನೋಡೇ ಕಂಡಿಡ್ದಿ. ನಂಗ್ ಮುಂದೆ ಕುಂತ ನೋಡಂಗೆ ಸರಿಸಿ ಅಂತೇಳಿ.
ದೇख ಡೋಗ್ರಾಮ್ ಭೂಲಿ ಗೊತ್ತಿ.
ಅವಿ ಅದು ಹಳೆ ಗಾಡಿ, ಹುಷಾರಿರು.
ಅವೇ ಮಮ್ಮಿ ಹಂಗನ ಬಿಡ, ಹುಂಚಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲೇನ?
ಪಟ್ ಪಟ್ಕ ಅಲ್ಲ ಅದು, ಪಾಗಡಿ ಅಂತಾರ ಅದಕ್ಕೆ.
ನಾ ನಮ್ ಕಡೆ ಹಂಗ ಅಂತೀವಿ ನಾವು.
ಹಾ, ಪಟ್ಕ ಅಲ್ಲ ಅದು, ಪಾಗಡಿ.
ಆ ಪಾಗಡಿ ಪಾಗಡಿ, ಓಕೆ ಪಾಗಡಿ, ಓಕೆ ಡಾವು ಅಂದ್ರ
ಹಾ, ಡಾವೋ. ಹಾ, ಡಾವೋ ಮಾಮ.
ಡಾವು ಮಮ್ಮ.
ಹಾ ಯವ್ವ, ಬ್ಯಾಡ ಬಿಡು, ಅನ್ಬೇಡ.
ಏಯ್
ಮತ್ತಕ್ಕಿ ನಮ್ಮಕ್ಕಿ ಅಲ್ಲೇ ತೌಡ್ ತೆಗ್ದಾಳ ನಿಂದು. ಹಾ, ಓಕೆ, thank you. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಗಾಯಕ ಮ್ಯೂಸಿಕ್ ಮೈಲಾರಿ ಅವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾಗಿ ಒಂದ್ಸಾರಿ ಚಪ್ಪಾಳೆ.
ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮೈಲಾರಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಸೊ ಎಲ್ಲರೂ ಇನ್ನೊಂದ್ಸಾರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಕಲಾವಿದರಿಗೆಲ್ಲರೂ. ಓಕೆ, ಹಾಗೆ ನೆನಪಿಡಿ, ಇದು ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ ಆದ್ವಿಕಾ.
ಮಹೋತ್ಸವ ಅಂಗವಾಗಿ ಆಜಕ ಗೊರಬಾಟ್ರ ಹೆಮ್ಮೆ ಕಲಾ ತಂಡ ಅದ್ವಿಕಾ ಮೆಲೋಡಿಸ್ ಕಲಾ ತಂಡದ ಸಂಗೀತ ಕಾರ್ಯಕ್ರಮ ಚಾಲವಳಜ. तो एक ಈಗಿದ್ದ ಗುರುಮಠದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರಿಗಿದೆ ಸಾಬಳು. ಸೊ ದಯವಿಟ್ಟು ಬ್ಯಾವ ಹೇಟ್ ಬೀಳ್ಜಾಣೋ ಲಾರೋ ಯಾಡಿನೊಂದು ಕಾರ್ಯಕ್ರಮ ಕೆರೆಚ. ಸೊ ದಯವಿಟ್ಟು ಶಾಂತ ರೀತಿ ಬೇಸಿನ ಕಾರ್ಯಕ್ರಮಗಳು ಆಚೋ ತರೀಕತಿ ವಚನ.
ಹಲೋ, આપણે યુગ કમિટી ಸಚಾಬ್ರ ಸೇವು ಬೈಕ್ ಮೈನ್ ಆನು ಸೆ ಬೈಕೆ ಬರಗಾಲನು ಪಬ್ಲಿಕ್ ಬಡ್ರಿ ಜಬ್ ಜರ್ಕಣ આપણે से ತಾಂಡಾಳ ಸಚಾಬ್ರ ಸೇವು एक काम करनो केतानी धन्यवाद कोटी प्रणाम चा ಬೈಕೆ ಮಾರಿ ದಯವಿಟ್ಟು ಬೈಕೆ ಸೆ ಬಾರ್ಗಾಲ್ನು તમાರ ಕಾಮ से ಬೇಜಾರ್ ಹೆಟ್ ಅಣ್ಣಾರ. ನೀವು ಕುಂದಿದ್ರ ಕಾರ್ಯಕ್ರಮ ಚಾಲು ಮಾಡಂಗಿಲ್ಲ, ನೀವು ಕುದ್ದಿದ್ದ ಕಾರ್ಯಕ್ರಮ ಚಾಲು ಸ್ಟಾಪ್ ಅಲ್ಲಿದನ ದಯಮಾಡಿ ಕುಂದ್ರಿ ಎಲ್ಲಾರು ಹಿಂದವ್ರಿಗೆ ಕಾಣಂಗಿಲ್ಲ ಅಣ್ಣಾರ. ಕೂಡ್ರಿ ಎಲ್ಲಾರು, ನಮ್ಮ ಸುತ್ತಮುತ್ತ ಗ್ರಾಮ ಗ್ರಾಮದವರು ಎಲ್ಲ ಕೂಡಿ ತಳಗಡೆ ಕೂಡ್ರಿ ಎಲ್ಲಾರು ಕುಂದ್ರಿ. ಪಾಪ ಮಾಮ ಇವ್ರು ಯಾ ಹಂಗಾತು ಮೆಂಬರ್ ರೂಪ್ ಸಿಂಗ್ ಮೆಂಬರ್ ಹಂಗ ಅಣ್ಣ ಕೊಡ್ರಿ ಎಲ್ಲಾರು ತಳ ಕೊಡ್ರಿ.
पहली बार केना ತಮ್ಮ ದಯವಿಟ್ಟು ರಿಕ್ವೆಸ್ಟ್. ತಾಂಡೇವಳ ಏಕ ಕಮಿಟಿ ಬಣತೊಂಡಿನ ತಾಂಡವನ ಮೈ ಹನು ಕಾರ್ಯಕ್ರಮ ಕರುವಂತ ಕೊಣಕ್ಕೆ ವಿಶೇಷ ರಚ. ಸೊ ಕಷ್ಟ ಕರ್ತಣೆ ಏಕ ಕಾರ್ಯಕ್ರಮ ಹನ್ಕೊಂಡ. ಸೊ ದಯವಿಟ್ಟು ಒಂಚೂರು ಸಹಕಾರ ಕರೋನು, कोई धांधली मत करो. ಸೊ ಹೊರಗಡೆಯಿಂದ ಬಂದಿರ್ತಂತ ಎಲ್ಲ ಅಭಿಮಾನಿಗಳಿಗೂ, ಸೊ ದಯವಿಟ್ಟು ಯಾರು ಧಾಂಧಲಿ ಮಾಡಕ್ ಹೋಗ್ಬೇಡಿ, ಶಾಂತ ರೀತಿ ಕೂತ್ಕೊಂಡು ಈ ಕಾರ್ಯಕ್ರಮನ ಒಂದು ಶೋಭೆ ತರಬೇಕಂತ ಕೇಳ್ಕೊತಾ ಇದ್ದೀನಿ. ಕಮಿಟಿದವ್ರು ಹೇಳ್ತಾ ಇದ್ದಾರೆ ಎಲ್ಲರೂ ದಯವಿಟ್ಟು ಕೂತ್ಕೊಡಿ ಅಂತ. ಸೊ ಅವ್ರನ್ನ ಓಕೆ ಕೇಳಿ ಒಂದು ಬಂಜಾರ ಹಾಡು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಕೇಳಿ. Hello hello hello.
बोलो सेवालाल महाराज की, बोलो दुर्गा माया की, बोलो भीमा बाई की।